ನಿಜವಾಗ್ಲೂ ಬಡವನೇ ಸರ್ ಅವನು, ನಿಜವಾದ ಬಡವ ಅವನೇ.
ಹಾ. ಆದ್ರೆ ಎಲ್ಲೂ ಕೂಡ ಅವನು ಆತರ ಬಿಟ್ಕೊಡ್ತಾ ಇಲ್ಲ.
ಹೇಳ್ಕತೆ ಇಲ್ಲ ಸರ್, ಅದು ಅದೇ ಒಂದ್ ದೊಡ್ಡ ಗುಣ.
ಆದ್ರೆ ಅವ್ನು ಆದ್ರೆ ಇವನೇನು ಆಟ ಆಡಲ್ಲ, ಏನು ಮಾಡಲ್ಲ ಅಂತಾರೆ.
ಇವರೆಲ್ಲ
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ, welcome back to the my channel. Kannada Bigg Boss season ಹನ್ನೆರಡರ ಫೈನಲ್ ಇವತ್ತು ನಡೀತಿದೆ. ಎಷ್ಟು ಕುತೂಹಲ ಇದೆ ಅಂತ ಹೇಳಿದ್ರೆ, final match R C B ಆಡುವಾಗ ಯಾವ ರೀತಿ ಒಂದು ಕುತೂಹಲ ಇರುತ್ತೋ ಕರ್ನಾಟಕದಾದ್ಯಂತ ಇವತ್ತು ಅದೇ ರೀತಿ ಒಂದು ಕ್ರೇಜ್ ಉಟ್ಕೊಂಡಿದೆ. ಈ ಒಂದು ಸೀಸನ್ ಸಿಕ್ಕಾಪಟ್ಟೆ ದಾಖಲೆಗಳು ಮಾಡಿದೆ. ಅದಕ್ಕೆ ಮೇಜರ್ ಕಾರಣ ಒಬ್ಬ ವ್ಯಕ್ತಿ ಅಂದ್ರೆ ನೀವು ನಂಬ್ತೀರಾ? ಸಾಮಾನ್ಯವಾಗಿ ಇಷ್ಟು ಸೀಸನ್ಸ್ ಏನಾಗಿದೆ, ನಾವು ಅಭಿಮಾನಿಸುವಂಥ ಒಬ್ಬ ವ್ಯಕ್ತಿ ಫೈನಲ್ಗೆ ತಲುಪಿದಾಗ ಏನು ಮಾಡ್ತೀವಿ, ಜನರಲ್ ಆಗಿ ಓಟ್ ಹಾಕ್ಸ್ತೀವಿ. ಇಲ್ಲಾಂದ್ರೆ ನಮ್ಮ ಫ್ಯಾಮ್ಲಿಗೋ ಸಂಬಂಧಿಕರೋ ಫ್ರೆಂಡ್ಸ್ಗೋ ಎಲ್ಲರಿಗೂ ಶೇರ್ ಮಾಡಿ ದಯವಿಟ್ಟು ಓಟ್ ಹಾಕಿ ಅಂತ ಕೇಳ್ಕೊತೀವಿ. ಅದಕ್ಕಿಂತ ಹೆಚ್ಚಾಗಿ ಮಾಡ್ಬೇಕಂತ ಹೇಳಿದ್ರೆ ಇವಾಗಿರುವಂತಹ ಸೋಷಿಯಲ್ ಮೀಡಿಯಾನ ಬಳಕೆ ಮಾಡಿಕೊಂಡು ಸ್ಟೋರೀಸ್ ಆಗಿರ್ಬೋದು, ಸ್ಟೇಟಸ್ ಆಗಿರ್ಬೋದು, ಈ ಥರ ಸೋಷಿಯಲ್ ಮೀಡಿಯಾದಲ್ಲಿ ಅದ್ರ ಬಗ್ಗೆ ಪೋಸ್ಟರ್ಗಳು ಪೋಸ್ಟ್ ಮಾಡ್ತೀವಿ. ಆದರೆ ಈ ಬಾರಿ ಈ ವ್ಯಕ್ತಿಗೆ ಜನಸಾಮಾನ್ಯರಿಂದ ಹಿಡಿದು, ಜನಪ್ರತಿನಿಧಿಗಳಿಂದ ಹಿಡಿದು, ರಾಜಕಾರಣಿಗಳಿಂದ ಹಿಡಿದು, ಸೆಲೆಬ್ರಿಟೀಸ್ಗಳಿಂದ ಹಿಡಿದು, ಅನ್ಯ ರಾಜ್ಯಗಳಿಂದ ಹಿಡಿದು, ಬೇರೆ ದೇಶಗಳಿಂದ ಹಿಡಿದು, ಅಷ್ಟೆಲ್ಲ ಯಾಕೆ ದೇಶದ ಗಡಿ ಕಾಯೋ ಯೋಧರಿಂದ ವಿಶೇಷ ಬರ್ತಿದೆ, ಓಟ್ ಹಾಕ್ರಿ ಅಂತ ಪ್ರಚಾರ ನಡೀತಿದೆ ಅಂತ ಹೇಳಿದ್ರೆ ಆ ವ್ಯಕ್ತಿಯ ಗತ್ತು ಎಷ್ಟು ಮಾತ್ರ ಎಷ್ಟು ಮೇಲೆ ಹೋಗಿದೆ ಅಂತ ಅರ್ಥ ಮಾಡ್ಕೋಬೇಕು. ಆ ವ್ಯಕ್ತಿ ಯಾರು ಅಂತ ಈಗಾಗಲೇ ನಿಮ್ಮೆಲ್ರಿಗೂ ಗೊತ್ತಾಗಿರುತ್ತೆ. ಅವ್ರ ಬಗ್ಗೆ ಇನ್ನು ಸ್ವಲ್ಪ ಎಲಿಬ್ರೇಟ್ ಮಾಡೋಕ್ಕೂ ಮುಂಚೆ ದಯವಿಟ್ಟು ಎಲ್ಲ ವೀಡಿಯೋ ನೋಡ್ತಿರೋ ಮೊದಲು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಟೂ ಹಂಡ್ರೆಡ್ likes ಈ ವಿಡಿಯೋ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ. ಸ್ಕಿಪ್ ಮಾಡಿದ ವಿಡಿಯೋ ಕೊನೆವರೆಗೂ ನೋಡಿ. ಬಿಗ್ ಬಾಸ್ ಹಿಸ್ಟ್ರಿಯಲ್ಲೇ ಇದೊಂಥರ ರೆಕಾರ್ಡ್ ಅಂತಾನೆ ಹೇಳ್ಬೋದು. ಸುದೀಪ್ ಸರ್ ಅವರು ನಿನ್ನೆ ಮೊದಲನೇ ಪ್ಲೇಸ್ ಅಲ್ಲಿ ಇರುವಂತಹ ವ್ಯಕ್ತಿಗೆ ಓಟ್ ಎಷ್ಟು ಬಿದ್ದಿದೆ ಅಂತ ರಿವೀಲ್ ಮಾಡಿದಾಗ ಅದು ಕೂಡ ಶುಕ್ರವಾರ ಹನ್ನೆರಡು ಗಂಟೆಗೆ ಮಾತ್ರ. ಅಂದರೆ ಅರ್ಥ ಮಾಡ್ಕೊಳ್ಳಿ, ಶನಿವಾರ, ಭಾನುವಾರ, ಭಾನುವಾರ ಅಂದರೆ ಇವತ್ತು ಹತ್ತು ಗಂಟೆವರೆಗೂ ವೋಟ್ ಫುಲ್ ಓಪನ್ ಇರುತ್ತೆ. ಅಂದರೆ ಸರಿಸುಮಾರು ನಲವತ್ತಾರು ಗಂಟೆ ಕಾಲ ಇನ್ನು ಇರುವಾಗಲೇ ಮೂವತ್ತೇಳು ಕೋಟಿ ಓಟ್ ಅಂದ್ರೆ ಏನು ತಮಾಷೆನಾ? ಸುದೀಪ್ ಸರ್ ಅವರು ಇನ್ನೊಂದು ಮಾತು ಹೇಳಿದ್ರು, ಮೊದಲನೇ ಪ್ಲೇಸ್ಗೂ ಮತ್ತು ಎರಡನೇ ಪ್ಲೇಸ್ಗೂ ಅಷ್ಟೇನು ಅಂತರ ಇಲ್ಲ ಅಂತ. ನನಗೇನೋ ಇದೇನು ನಂಬೋಕ್ಕಾಗ್ತಿಲ್ಲ. ಮೊದಲನೇ ಪ್ಲೇಸ್ಗೂ ಮತ್ತು ಎರಡನೇ ಪ್ಲೇಸ್ಗೂ ಓಟ್ ಅಂತ ಬಂದಾಗ ಡಿಫ್ರೆನ್ಸ್ ತುಂಬ ಅಂದರೆ ತುಂಬಾ ಇರುತ್ತೆ, ಅಜಗಜ ಅಂತರ ವ್ಯತ್ಯಾಸ ಇರುತ್ತೆ. ಒಬ್ಬ ಮಿಡ್ಲ್ ಕ್ಲಾಸ್ ವ್ಯಕ್ತಿಗೆ, ಮಧ್ಯತರಗತಿ ಕುಟುಂಬದ ವ್ಯಕ್ತಿಗೆ ಈ ರೀತಿ ಒಂದು ರೇಂಜ್ ಬರೋದಕ್ಕೆ, ಈ ರೀತಿ ಒಂದು ಸಪೋರ್ಟ್ ಸಿಗೋದಕ್ಕೆ ಅವರಲ್ಲಿರುವಂತಹ ಒಂದು ವ್ಯಕ್ತಿತ್ವ ಏನು? ಸೊ ಈಗ ಹಳ್ಳಿಯಿಂದ ಡಿಲ್ಲಿ ಅಂತ ಏನಂತಾರೆ, ಅಲ್ಲಿವರೆಗೂ ಪ್ರತಿಯೊಬ್ಬರು ಗಿಲ್ಲಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಕೈಯಲ್ಲಿ ಒಂದು ಮೊಬೈಲ್ ಇದ್ದು ಅದ್ರಲ್ಲಿ ಯಾವುದಾದ್ರು ಸಾಮಾಜಿಕ ಜಾಲತಾಣ ಇದ್ದರೆ, for example Instagram, Facebook, YouTube ಇದೇನಾದರೂ ಇದ್ದರೆ, ಸೊ ಅವರು ಲೈಕ್ಸ್ಗೋಸ್ಕರ ಮಾಡ್ತಿದ್ರು, ಇನ್ನೊಂದಕ್ಕೋಸ್ಕರ ಮಾಡ್ತಿದ್ರು ಸೆಕೆಂಡ್ರಿ. ಆದರೆ ಪ್ರತಿಯೊಬ್ಬರು ಗಿಲ್ಲಿಗೋಸ್ಕರ ವೀಡಿಯೋ ಮಾಡ್ತಿದ್ದಾರೆ, ಓಟ್ ಬೇಕು ಅಂತ ಪ್ರಚಾರ ಮಾಡ್ತಿದ್ದಾರೆ. ಸೈಕಲ್ ಬಿಟ್ಟಾಕಣ, ಚಿಕ್ಕ ಮಕ್ಕಳಾಗಿರ್ಬೋದು, ಈ ಒಂದು ಟೀನೇಜರ್ಸ್ ಬಿಟ್ಟಾಕಣ, ಅವ್ರನ್ನ ಬಿಟ್ಟು ರಾಜಕಾರಣಿಗಳು, ಆಟೋ ಡ್ರೈವರ್ಗಳು, ಸೊ ಮನೇಲಿರುವಂತಹ ಗೃಹಿಣಿಗಳು, ಕೆಲ್ಸಕ್ಕೆ ಹೋಗೋ ಮೇಸ್ತ್ರಿಗಳು, ಬಸ್ ಓಡಿಸೋ ಡ್ರೈವರ್ಗಳು, ಬಟ್ಟೆ ವ್ಯಾಪಾರಿ ಮಾಡುವಂತಹ ವ್ಯಾಪಾರಿಗಳು, ಇಷ್ಟೆಲ್ಲ ಯಾಕೆ ದೊಡ್ಡ ದೊಡ್ಡ ಉದ್ಯಮಿಗಳು, ನಾವೇ ಕೈ ಹಿಡಿದು ಬೆಳೆಸಿರುವಂತಹ ಸೆಲೆಬ್ರಿಟೀಸ್ಗಳು, ದೇಶ ಕಾಯೋ ಯೋಧರು, ವಿದೇಶಗಳಲ್ಲಿರುವಂತಹ ಗಿಲ್ಲಿ ಅಭಿಮಾನಿಗಳು, ಇವರೆಲ್ಲ ಏನೋ ಗಿಲ್ಲಿ ಗೆಲ್ಲಬೇಕು ಅಂತ ಒಂದು ಪೋಸ್ಟಾಗಿ ಬಿಟ್ಬಿಡ್ತಾ ಇಲ್ಲ. ರೋಡ್ ಶೋ ಮಾಡ್ತಿದ್ದಾರೆ, ಸೊ ರ್ಯಾಲಿ ಮಾಡ್ತಿದ್ದಾರೆ, ಪೂಜೆ ಹವನ ಹೋಮ ಮಾಡ್ತಿದ್ದಾರೆ, ಸೊ ಫೋಟೋಗಳಿಟ್ಟು ಅದಕ್ಕೆ ಹಾಲಾಭಿಷೇಕ ಮಾಡ್ತಿದ್ದಾರೆ. ಒಳ್ಳೆ ದೇವರು ಪೂಜೆ ಮಾಡ್ದಾಗ ಮಾಡಿ ಗಿಲ್ಲಿ ಗೆಲ್ಲಬೇಕು ಅಂತ ಚಿಕ್ಕ ಮಕ್ಕಳಿಂದ ಹಿಡಿದು ನಾಳೆ ಸಾಯೋ ಮುದುಕರವರೆಗೂ ಗಿಲ್ಲಿಗೋಸ್ಕರ ಸಪೋರ್ಟ್ ಮಾಡ್ತಿದ್ದಾರೆ ಅಂದರೆ ಅವ್ರ ವ್ಯಕ್ತಿತ್ವ ಜನಗಳಿಗೆ ಎಷ್ಟು ಇಷ್ಟ ಆಗಿದೆ ಅಂತ ಅರ್ಥ ಮಾಡ್ಕೊಬೇಕು. ಗಿಲ್ಲಿ ಆಗದೆ ಇರೋರು ತುಂಬಾ ಜನ ಈಗಲೂ ಹೇಳ್ತಾರೆ ಅವನ ವ್ಯಕ್ತಿತ್ವ ಏನು, ಬೇರೆಯವರ ಕಾಲು ಎಳೆದ್ಬಿಟ್ಟು ಅವ್ನ ಖುಷಿ ತಗೊಳ್ಳೋದ ಅಂತ. ಆ ಥರ ಮಾತನಾಡೋರು ಆ ರೀತಿ ಕಾಲು ಎಳೆಯುವಾಗ ಸ್ವಲ್ಪ ಡೆಪ್ತ್ ಆಗಿ ಅವ್ರನ್ನ ನೀವು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗಿರುತ್ತೆ, ಏನಾದರೂ ಗಿಲ್ಲಿ ಮಾತಾಡ್ತಿದ್ದಾನೆ ಇನ್ನೊಬ್ಬರನ್ನ ಕಾಲು ಎಳೀತಿದ್ದಾನೆ ಅಂತ ಹೇಳಿದ್ರೆ ಅವರು ಮುಂದೆನೇ ಆಗಿರುತ್ತೆ. ಡೈರೆಕ್ಟಾಗಿ ಅವ್ರ ಮುಂದೆ ಕೂತ್ಕೊಂಡು ಅವ್ರ ಮುಖದ ಮುಂದೆನೇ ಅವ್ರನ್ನ ಆ ರೀತಿ ಮಾತನಾಡ್ತಿರ್ತಾನೆ, ಅವ್ರ ಬಗ್ಗೆ ಹಿಂದೆ ಯಾವತ್ತೂ ಮಾತಾಡಿರೋದಿಲ್ಲ. ಸೊ ಆ ಥರ ಎಷ್ಟೋ ಬೆಸ್ಟ್ ಅಲ್ವಾ. ಪ್ರತಿಯೊಬ್ಬರು ಎಷ್ಟೋ ಜನ ನಮ್ಮ ಮುಂದೆ ಚೆನ್ನಾಗಿ ಮಾತಾಡ್ಬಿಟ್ಟು ನಮ್ಮ ಹಿಂದೆ ಹೋಗ್ಬಿಟ್ಟು ಬೇರೆ ಬೇರೆ ರೀತಿ ಮಾತನಾಡ್ತಾರೆ. ಅಂಥವ್ರ ಮಧ್ಯೆ ಈ ಥರ ಒಬ್ಬ ವ್ಯಕ್ತಿ ಇರೋದು ಒಳ್ಳೇದೇ ಅಲ್ವಾ. ಮೊನ್ನೆ ಬಿಗ್ ಬಾಸ್ ಅವರು ಒಂದು ಟಾಸ್ಕ್ ಕೊಟ್ಟಿರ್ತಾರೆ. ಸೊ ನಿಮ್ಮ ಜೀವನದ ಗ್ರಾಫು ಯಾವ ರೀತಿ ಹೋಗಿತ್ತು ಅಂತ ಹೇಳ್ಬಿಟ್ಟು ಅದನ್ನು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ಕೊಳ್ಳಿ ಜನರಿಗೆ ಅಂತ ಹೇಳಿದಾಗ, ಗಿಲ್ಲಿ ಅವರು ಯಾರಿಗೂ ಗೊತ್ತಿಲ್ಲದಿರುವಂತಹ ಅವ್ರ ಜೀವನದಲ್ಲಿ ನಡೆದಿರುವಂತಹ ಕೆಲವೊಂದು ಕೆಟ್ಟ ಘಟನೆಗಳನ್ನ ಶೇರ್ ಮಾಡ್ಕೊತಾರೆ. ಅದರಲ್ಲಿ ಮೊದಲನೇದೇನು ಅಂತ ಹೇಳಿದ್ರೆ, ಎರಡ್ ಸಾವಿರದ ಹದಿನಾರರಲ್ಲಿ ಅವ್ರು ಬೆಂಗಳೂರಿಗೆ ಬಂದಾಗ ಸೊ ತಿನ್ನೋದಕ್ಕೆ ಊಟನೂ ಇರ್ಲಿಲ್ವಂತೆ, ಅದೇ ರೀತಿ ಮಲ್ಗೋಕೆ ಜಾಗ ಕೂಡ ಸಿಗ್ತಿರ್ಲಿಲ್ವಂತೆ. ಅದಕ್ಕೋಸ್ಕರ ತುಂಬಾನೇ ತುಂಬಾನೇ ಯುದ್ಧ ಮಾಡಿದ್ರಂತೆ. ಫೈನಲಿ ಸಮ್ ಡೇಸ್ ಅಂದರೆ ಕೆಲವೊಂದು ದಿನಗಳು ಅನ್ನ ಕೂಡ ಕತ್ಕೊಂಡು ತಿಂದಿದ್ರಂತೆ ಅವ್ರ ಫ್ರೆಂಡ್ಸ್ ರೂಮಲ್ಲಿ. ಸೊ ಇದ್ರ ಬಗ್ಗೆ ಶೇರ್ ಮಾಡ್ಕೊಂಡಾಗ ತುಂಬ ಜನ ವೋಟ್ಗಾಗಿ ಮಾಡಿರುವಂಥ ಗಿಮಿಕ್ ಅಂತ ಹೇಳಿದ್ರು. ಸೊ ನಿನ್ನೆ ಆಲ್ಮೋಸ್ಟ್ ನಾನು ಒಂದು ರೀಲ್ ನೋಡಿದೆ ಸೋಷಿಯಲ್ ಮೀಡಿಯಾದಲ್ಲಿ, ಇನ್ಸ್ಟಾಗ್ರಾಮಲ್ಲಿ. ಅವ್ರಿಗೆ ಸಂಬಂಧಪಟ್ಟಿರುವಂಥ ಸ್ನೇಹಿತರು ಒಂದು ಪೋಸ್ಟ್ ಮಾಡಿದ್ರು. ಸೊ ಅವ್ರು ಯಾವ ರೀತಿ ಹೇಳಿದ್ದಾರೋ ಅಂದರೆ ಹೇಳಿದ್ರಲ್ಲ, ಮಲ್ಕೊಳೋ ಜಾಗಕ್ಕೆ ನಾನು ತುಂಬ ಕಷ್ಟಪಟ್ಟಿದ್ದೀನಿ ಸರ್ ಅಂತ. ಸೊ ಆ ಒಂದು ಸೀನ್ ನೆನ್ನೆ ನೋಡಿದೆ, ಯಾವುದೋ ಒಂದು ಮೇಲೆ ಟೆರೆಸ್ ಮೇಲೆ ಮಲಗಿರ್ತಾರೆ. ಸೊ ಯಾವುದೇ ರೀತಿಯ ಬೆಡ್ಶೀಟ್ ಇರೋದಿಲ್ಲ, ಎಂಥದ್ದು ಇರೋಲ್ಲ, ಕೆಳಗಡೆಗೆ ಹಾಕೊಳ್ಳೋಕೆ ಒಂದು ಚಾಪೆ ಇರುತ್ತೆ. ಸೊ ಇದೇ ರೀತಿ ಬನೀನ್ ಏನಿರುತ್ತೆ ನಮ್ಮ ಬಿಗ್ ಬಾಸ್ ನೋಡಿರ್ತೀವಿ, ಅದೇ ರೀತಿ ಒಂದು ಬನೀನ್ ಹಾಕೊಂಡು ಪ್ಯಾಂಟ್ ಹಾಕೊಂಡು ಬಿಸಿಲು ಬೀಳುತ್ತೆ ಅಂತ ಹೇಳ್ಬಿಟ್ಟು ಮುಂದೆ ಒಂದು ಆ ಗೋಣಿ ಚೀಲ ಥರ ಕಟ್ಬಿಟ್ಟು ಅದಕ್ಕೆ ಕೆಳಗಡೆ ಮಲ್ಕೊಂಡಿರ್ತಾರೆ. ಸೊ ಅದನ್ನು ನೋಡಿದಾಗ ನಿಜವಾಗ್ಲೂ ಒಬ್ಬ ವ್ಯಕ್ತಿ ಕಷ್ಟಪಟ್ಟರೆ ಎಲ್ಲರಿಗೂ ಹೋಗಬಹುದು ಅನ್ನೋದಕ್ಕೆ ಸೊ ಈ ಒಂದು ಜನ್ರೇಷನಲ್ಲಿ ನಿದರ್ಶನವಾದ ಒಂದು ಉದಾಹರಣೆ ನಮ್ಮ ಗಿಲ್ಲಿ ಅವರು. ಮತ್ತು ಇನ್ನೊಂದು, ಈ ವಿಡಿಯೋ ಪ್ಲೇ ಆಗೋಕ್ಕೂ ಮುಂಚೆ ಮೊದಲಲ್ಲಿ ಒಂದು ಕ್ಲಿಪ್ ಹಾಕಿರ್ತೀನಲ್ವಾ, ಒಬ್ಬ ವ್ಯಕ್ತಿ ಮಾತನಾಡ್ತಿರ್ತಾರೆ ಮೈಕ್ ಇಟ್ಕೊಂಡು. ಸೊ ಆ ವ್ಯಕ್ತಿ ಯಾರೂ ಅಲ್ಲ, ಗಿಲ್ಲಿಗೆ ಸಂಬಂಧಪಟ್ಟಿರುವಂಥ ಸ್ವಂತ ಊರು ಯಾವುದಿದೆ ಆ ಊರಿನಲ್ಲಿರುವಂಥ ಒಬ್ಬ ವ್ಯಕ್ತಿ, ಒಬ್ಬ ಹಿರಿಯರು ಗಿಲ್ಲಿ ಬಗ್ಗೆ ಮಾತನಾಡ್ತಿರೋದು. ಸಂದರ್ಶನ ತಗೊಳ್ಳೋಕ್ಕೆ ಹೋಗಿರುವಂಥ ಒಬ್ಬ ಪರ್ಸನ್ನು ಗಿಲ್ಲಿಯವ್ರು ಸರ್ ನಿಜವಾಗ್ಲೂ ಒಬ್ಬ ಬಡವರೇನ, ಅವ್ರ ಬಗ್ಗೆ ನಿಮ್ಗೆ ಏನು ಗೊತ್ತಿದೆ ಅಂತ ಹೇಳಿದಾಗ, ಜನರಲಿ ಹಳ್ಳಿಗಳಲ್ಲಿ ಯಾವ ರೀತಿ ಮಾತನಾಡ್ತಾರೆ ಅಂತ ಹೇಳಿದ್ರೆ, ಹೊಟ್ಟೆ ಊರಿಗೋಸ್ಕರ ಆದ್ರೂ ಅವ್ರ ಬಗ್ಗೆ ಲೈಕ್ ಡಿಪ್ಲೊಮ್ಯಾಟಿಕ್ ಆಗಿ ಮಾತಾಡ್ತಾರೆ. ಆ ಕಡೆ ಒಳ್ಳೆಯವರು ಅಂತ ಹೇಳಲ್ಲ, ಈ ಕಡೆ ಕೆಟ್ಟವರು ಅಂತ ಹೇಳಲ್ಲ. ನೋಡೋರ್ಗೆ ಅವ್ರು ಕೆಟ್ಟವ್ರ ರೀತಿನೇ ಪೋಟ್ರಾಗಬೇಕು, ಆ ರೀತಿ ಮಾತಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಬಟ್ ಅಲ್ಲಿರುವಂತಹ ವ್ಯಕ್ತಿ ಎಷ್ಟು ನಿಷ್ಕಲ್ಮಶವಾಗಿ ಮಾತಾಡಿದ್ರು ಅಂತ ಹೇಳಿದ್ರೆ, ಸರ್ ನಟರಾಜನು ನನಗೆ ಚಿಕ್ಕ ವಯಸ್ಸಿಂದ ಗೊತ್ತು, ಅವ್ರ ಫ್ಯಾಮ್ಲಿನೂ ಗೊತ್ತು, ಅವ್ರ ಅಪ್ಪ ಅಮ್ಮನೂ ಗೊತ್ತು. ಸೊ ಫಾರ್ ಎಕ್ಸಾಂಪಲ್ ಹೇಳ್ಬೇಕು ಅಂತ ಹೇಳಿದ್ರೆ, ಮೊನ್ನೆ ಬೆಂಗಳೂರಿಗೆ ಬಂದಿದ್ರಲ್ವಾ, ಫ್ಯಾಮಿಲಿ ವೀಕ್ ಇತ್ತಲ್ವಾ, ಅಲ್ಲಿಗೆ ಬಂದು ಮತ್ತು ನೆಕ್ಸ್ಟ್ ದಿನನೇ ಬಂದು ಹೊಲದಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವರು ಈವಾಗಲೂ ಕೂಡ ಮೂರು ಹೊತ್ತು ಊಟಕ್ಕಾಗಿ ತುಂಬಾ ಕಷ್ಟಪಡ್ತಾರೆ. ಅವನು ಬೆಂಗಳೂರಿಗೆ ಹೋದ್ಮೇಲೆ ಇತ್ತೀಚೆಗೆ ಸ್ವಲ್ಪ ಅವರು ಚೇಂಜಸ್ ಆಗಿದ್ದಾರೆ ಬಿಟ್ಟರೆ, ಸೊ ಅಷ್ಟೇನಲ್ಲ, ಏನಿದೆಯೋ ಸ್ವಲ್ಪ ಚೇಂಜಸ್ ಆಗಿದ್ದಾರೆ ಬಿಟ್ಟರೆ, ಬಟ್ ಇವಾಗಲೂ ಅವರ ದಿನ ಕೆಲಸ ದಿನಗೂಲಿ ಮಾಡ್ಕೊಂಡೇ ಬದುಕ್ತಿದ್ದಾರೆ. ಸೊ ನಿಜವಾಗ್ಲೂ ಆ ಮನೇಲಿ ಬಡವ ಇದ್ದಾನೆ ಅಂತ ಹೇಳಿದ್ರೆ ಅದು ಗಿಲ್ಲಿ ಮಾತ್ರ. ಆಗ ರಿಪೋರ್ಟರ್ ಇದ್ಕೊಂಡು ಮತ್ತೆ ಗಿಲ್ಲಿ ಎಲ್ಲೂ ಹೇಳ್ಕೊಂತಿಲ್ವಲ್ಲ ಸರ್ ನಾನು ಅಂತ ಹೇಳಿದಾಗ, ಆ ಪರ್ಸನ್ ಹೇಳ್ತಾರೆ, ಆ ವ್ಯಕ್ತಿ ಹೇಳ್ತಾರೆ, ಅದೇ ಒಂದು ದೊಡ್ಡ ಗುಣ, ಆ ಒಂದು ದೊಡ್ಡ ಗುಣನೇ ಇಲ್ಲಿವರೆಗೂ ತೊಗೊಂಬರೋದಕ್ಕೆ ಕಾರಣ ಅವನ್ನ ಅಂತ ಹೇಳ್ತಾರೆ. ಅದು ನಿಜಾನೇ. ಇಲ್ಲಿವರೆಗೂ ಬಿಗ್ ಬಾಸ್ ಜರ್ನಿ ಏನಿದೆ, ಈ ಸೀಸನ್ನಲ್ಲಿ ತುಂಬ ಜನ ಗಿಲ್ಲಿಯವರು ಹಾಕುವಂತಹ ವೇಷಭೂಷಣ ನೋಡಿ, ಬನೀನ್ ಹಾಕೋದು, ಚಡ್ಡಿ ಹಾಕೋದನ್ನೆಲ್ಲ ನೋಡಿ ತುಂಬ ಜನ ಏಳನೆ ಮಾಡಿದ್ರು. ಸೊ ಯಾವ ಒಂದು ಸಿಚುವೇಶನಲ್ಲೂ ಕೂಡ ನಾನು ಬಡವ, ನಾನು ಹಿಂಗೆ ಬಂದಿದ್ದೀನಿ ಅಂತ ಸಿಂಪತಿ ಕಾರ್ಡ್ ಎಲ್ಲೂ ಯೂಸ್ ಮಾಡಿಲ್ಲ. ತನ್ನ ವ್ಯಕ್ತಿತ್ವ ಹೇಗಿದೆ ಅದನ್ನೇ ತೋರಿಸ್ಕೊಂಡು ಬಂದಿದ್ದಾರೆ. ಆ ಒಂದು ಪಾಯಿಂಟು ಜನಕ್ಕೆ ತುಂಬ ಅಂದರೆ ತುಂಬಾ ಇಷ್ಟ ಆಗಿದೆ. ಈ ಒಂದು ಕಾರಣದಿಂದನೇ ಈ ದಿನ ಬಿಗ್ ಬಾಸ್ ಸೀಸನ್ನಲ್ಲಿ ಯಾರಿಗೂ ಇಲ್ಲದೆ ಇರುವಂಥ ಒಂದು ಫ್ಯಾನ್ ಬೇಸ್ ಸೃಷ್ಟಿಯಾಗಿರೋದು. ಅದಕ್ಕಾಗಿ ರೆಕಾರ್ಡ್ ಬ್ರೇಕ್ ಮಾಡುವಂತಹ ಓಟುಗಳು ಬೀಳ್ತಿರೋದು. ಸ್ನೇಹಿತರೆ, ನಿಮ್ಮೆಲ್ಲರಲ್ಲೂ ಒಂದು ಮನವಿ. ಸುದೀಪ್ ಸರ್ ಅವರು ಹೇಳ್ದಂಗೆ ಎರಡನೇ ಪ್ಲೇಸು ಅಂತರ ತುಂಬ ಕಡಿಮೆ ಇದೆ ಅಂತ ಹೇಳ್ತಿದ್ರೆ, ಎರಡನೇ ಪ್ಲೇಸು ಬಗ್ಗೆ ನಮಗೆ ಬೇಕಾಗಿಲ್ಲ. ಸೊ ಮೊದಲನೇ ಪ್ಲೇಸು ಗಿಲ್ಲಿ ಅವರಂತೂ ತುಂಬ ಜನ ಫಿಕ್ಸ್ ಆಗಿಬಿಟ್ಟಿದ್ದಾರೆ. ಅದು ಕೂಡ ಸುದೀಪ್ ಸರ್ ಅವರು ಆ ಮೂವತ್ತೇಳು ಕೋಟಿ ಓಟ್ನ ರಿವೀಲ್ ಮಾಡಿದ್ದು ಶುಕ್ರವಾರ ರಾತ್ರಿ ಹನ್ನೆರಡು ಗಂಟೆವರೆಗೂ ಮಾತ್ರ. ಅಂದರೆ ಇನ್ನೂ ನಲವತ್ತಾರು ಗಂಟೆ ಬ್ಯಾಲೆನ್ಸ್ ಇದ್ದಾಗಲೇ ಅದನ್ನು ರಿವೀಲ್ ಮಾಡಿರ್ತಾರೆ. ಈಗ ನಾನು ಈ ವಿಡಿಯೋ ಮಾಡ್ತಿರೋದು ಆಲ್ಮೋಸ್ಟ್ ಭಾನುವಾರ ಎಂಟು ಗಂಟೆ ಒಳಗಡೆ, ಅಂದರೆ ಸುಮಾರು ಇನ್ನೂ ಎರಡು ಅವರ್ ಟೈಮ್ ಇದೆ. ನೀವೇನಾದರೂ ಓಟ್ ಹಾಕಿಲ್ಲ ಅಂತ ಹೇಳಿದ್ರೆ ನಿಮ್ಮ ಒಂದು ಫೇವ್ರೇಟ್ ಕಂಟೆಸ್ಟೆಂಟ್ ಇದ್ದರೆ ಅವ್ರಿಗಾಗಿ, ಅದೇ ರೀತಿ ಯಾರು ಮಾಡಿಲ್ವೋ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಅವ್ರಿಗಾಗಿರ್ಬೋದು, ಅವ್ರಿಗೆ ದಯವಿಟ್ಟು ವಿಚಾರ ತಿಳಿಸ್ಬಿಟ್ಟು ಓಟ್ ಹಾಕ್ಸಿ. ಈ ಒಂದು ಸೀಸನ್ನು ಇಷ್ಟೆಲ್ಲ ಉಳ್ದೋಗ್ಬಿಡ್ಬೇಕು. ಓಪನ್ ಆಗಿ ಹೇಳ್ಬೇಕು ಅಂತ ಹೇಳಿದ್ರೆ ಗಿಲ್ಲಿಗೆ ಬಿದ್ದಿರುವಂಥ ಓಟು ಹಿಂದೆನೂ ಬಿದ್ದಿಲ್ಲ, ಮುಂದೆನೂ ಬೀಳದೆ ಇರೋ ಥರ ನೋಡ್ಕೊಬೇಕು. ಅಷ್ಟು ಓಟು ನೀವು ಹಾಕ್ಲೇಬೇಕು. ದಯವಿಟ್ಟು ಈ ಒಂದು ಅನಿಸಿಕೆ ನಂದು. ದಯವಿಟ್ಟು ಕ್ಷಮಿಸಿ ಬೇರೆ ಅಭಿಮಾನಿಗಳು ಯಾರಾದರೂ ಇದ್ದರೆ. ಸೊ ನಾವು ಎಷ್ಟೇ ಹೇಳಿದ್ರು, ಯಾರಿಗೆ ಸಪೋರ್ಟ್ ಮಾಡಿದ್ರು ಮೊದಲನೇ ಪ್ಲೇಸು ಗಿಲ್ಲಿ ಹೊಡೆದಂಥ ಪ್ರತಿಯೊಬ್ಬರಿಗೂ ಗೊತ್ತಾಗ್ಬಿಟ್ಟಿದೆ. ಈಗ ನಿಮ್ಮ ಪ್ರಕಾರ runner up ಯಾರಾಗ್ತಾರೆ? ದಯವಿಟ್ಟು ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇದು ಈ ವಿಡಿಯೋದಲ್ಲಿ ವಿಚಾರ. ಮುಂದಿನ ಮತ್ತೊಂದು ವಿಚಾರ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಹೋಗೋಕ್ಕೂ ಮುಂಚೆ ದಯವಿಟ್ಟು ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ. Thank you.